ಮಂಗಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಸವನತೂರು ವಾರ್ಡ್ನಲ್ಲಿರುವ ಹಿಂದೂ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರಕ್ಕೆಂದು ತೆರಳಿದ ಸಂದರ್ಭ ಗಿಡ ಗಂಟೆಗಳು ಬೆಳೆದು ಶವ ಸಂಸ್ಕಾರ ಮಾಡುವುದು ಎಲ್ಲಿ ಎಂಬ ಸಾರ್ವಜನಿಕರಿಗೆ ಆತಂಕ ಮನೆ ಮಾಡಿದೆ ಆದರೆ ಕೂಡುಮಂಗಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಟ್ಟು ಇಪ್ಪತ್ನಾಲ್ಕು ಸದಸ್ಯರನ್ನ ಒಳಗೊಂಡ ದೊಡ್ಡ ಗ್ರಾಮ ಪಂಚಾಯಿತಿ ಎಂದರೆ ಕೋಡುಮಂಗಳೂರು ಗ್ರಾಮ ಪಂಚಾಯಿತಿ ಆದರೆ ಸ್ವಚ್ಛತೆ ಅನ್ನೋದು ಮರೆತಿದ್ದಾರೆ ಎಂದು ಈ ವ್ಯಾಪ್ತಿಯ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆದ್ರೆ ಶವ ಸಂಸ್ಕಾರ ಎಂದು ದೂರದ ಊರುಗಳಿಂದ ಬಂದಂತ ಸಾರ್ವಜನಿಕರು ಈ ಕೂಡುಮಂಗಳೂರು ಹಿಂದೂ ರುದ್ರಭೂಮಿ ಯಾವ ಸ್ಥಿತಿಯಲ್ಲಿ ಇದೆ ಎಂದು ದೂರದ ಊರುಗಳಿಂದ ಸಾರ್ವಜನಿಕರು ಮಾತನಾಡುತ್ತಿರುವ ದೃಶ್ಯ ಕಂಡು ಬಂತು ಕೂಡುಮಂಗಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಡಳಿತ ಇತ್ತ ಗಮನ ಹರಿಸಬೇಕೆಂದು ಕೂಡುಮಂಗಳೂರು ರುದ್ರಭೂಮಿ ಶವಗಾರರ ಸುತ್ತ ಸ್ವಚ್ಛತೆ ಮಾಡಬೇಕು ಎಂದು ವರದರಾಜ್ ಹಾಗೂ ಸಾರ್ವಜನಿಕರು ಆಗ್ರಹಿಸಿದ್ರು ನನ್ನ ಹೆಸರು ದಾಸ್ ಅಂತ ಹೇಳಿ ನಾನು ಬಸವತ್ತೂರು ಗ್ರಾಮದ ನಿವಾಸಿ ಇದು ಕೂಡುಮಂಗ್ಳೂರು ಗ್ರಾಮ ಪಂಚಾಯ ವ್ಯಾಪ್ತಿಗೆ ಈ ಒಂದು ಮಶಾಣ ಸವ ಸಂಸ್ಕಾರದ ಮಶಣ ಬರ್ತದೆ ಇಲ್ಲಿ ಹೆಚ್ಚು ಸದಸ್ಯರನ್ನು ಪಡೆದಿರುವಂಥ ಪಂಚಾಯತಿ ಅಂತ ಹೇಳಿದ್ರೆ ಕೋಡುಮಂಗ್ಳೂರು ಮತ್ತು ಹೆಚ್ಚು ಅನುದಾನ ಬರ್ತಾ ಇರುವಂಥ ಪಂಚಾಯಿತಿ ಅಂತ ಹೇಳಿದ್ರೆ ಕೂಡುಮಂಗ್ಳೂರು ನನ್ನ ಸರ್ವ ಸದಸ್ಯರಲ್ಲಿ ಮತ್ತು ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದರೆ ನಾವು ಸ್ಥಳೀಯರಾಗಿದ್ದೀವಿ ಇಲ್ಲಿ ಸಂಸ್ಕಾರ ಹೂಡಕ್ ಬಂದಾಗ ಇಲ್ಲಿ ಕಾರ್ಡ್ ಬಳಿದಿದೆ ಇದನ್ನು ನೋಡಿದಾಗ ನಮ್ಗೆ ಬೇಸರ ಆಗ್ತದೆ ಯಾಕಂಬಂದರೆ ಅವ್ರು ನಾವು ಇನ್ನೊಂದು ಕಡೆ ಹೋಗೋ ಟೀಕೆಯನ್ನು ಮಾಡ್ತಾ ಇರ್ತೀವಿ ನಾವು ಟೀಕೆಯನ್ನು ಪಡೆದುಕೊಂಡಿದ್ದೀವಿ ಆ ಟೀಕೆಯನ್ನು ನಾವು ಒಳ್ಳೆ ರೀತಿಯಿಂದ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಫಸ್ಟ್ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ನಮ್ಮ ಕೊಡಗು ಸಮೃದ್ಧಿಯಾದಂಥ ನಾಡು ಕೊಡಗು ಮತ್ತು ಶಾಂತಿಗೆ ಹೆಸರಾದಂಥ ಈ ಪರಿಸ್ಥಿತಿ ಇವಾಗ ಕೋಡುಮಂಗ್ಳೂರು ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹೆಚ್ಚು ಗಮನ ತಗೊಂಡು ಹದಿನೈದು ದಿನಕ್ಕೊಮ್ಮೆ ಆದರೂ ಈ ಒಂದು ಕಾಡನ್ನು ಸ್ವಚ್ಛತೆ ಪಡಿಸೋದ್ರೆ ಬಂದರೆ ಬೇಸರ ಮಾಡ್ಕೊಳ್ಳೋ ಸಂಗತಿ ಇಲ್ಲ ಒಂದು ಇಲ್ಲಿ ಬಂದಾಗ ಹಾವೂಲ್ಯಗಳು ನಾವೇ ಆ ಕಚಡವನ್ನು ತೆರವುಗೊಳಿಸಿ ಒಂದು ಕುಂಡಿಯನ್ನು ತೆಗಿಬೇಕು ಅಂತ ಹೇಳಿದ್ರೆ ಬೇಸರ ಆಗ್ತದೆ ದಯವಿಟ್ಟು ಸರ್ವ ಸದಸ್ಯರು ಇದಕ್ಕೆ ಆದ್ಯತೆ ನೀಡುವ ಮುಖಾಂತರ ಮುಂದಿನ ದಿನಗಳಲ್ಲಿ ಇದಾಗಬಾರ್ದು ಅಂತ ಕೇಳ್ಕೊಳ್ತಾ ಇನ್ನು ಮುಂದೆ ಎಲ್ಲ ಸದಸ್ಯರು ಸೇರಿ ಈ ಒಂದು ಮಶಣ ಕಟ್ಟೆಯನ್ನು ಅಭಿವೃದ್ಧಿ ಪಡಿಸಬೇಕು ಮತ್ತು ಇಲ್ಲಿ ಕುಡಿಯೋ ನೀರು ಸಾಮಾನ್ಯವಾಗಿ ಕುಡಿಯೋ ನೀರು ಪಕ್ಕದಲ್ಲಿ ಹೊಳೆ ಇದೆ ಸೊ ಮತ್ತು ಇಲ್ಲೊಂದು ಟ್ಯಾಂಕ್ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ನಾ ಕಳೆಕಳಿಂದ ನಮ್ಮಲ್ಲಿ ಕೇಳ್ಕೊಳ್ತೀನಿ चकला